ಗುರುಕುಮಾರ ಪಂಚಾಕ್ಷರನ ಪೂಜೆಗೆ ಸಲ್ಲಬಾರದೆ, ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ. ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ.
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗದಗ್ ವೇದಮೂರ್ತಿ ಶ್ರೀ ಚನ್ನವೀರ ಶಾಸ್ತ್ರಿ ಹಿಡ್ಕಿಮಠರವರ ದತ್ತಿ ಉಪನ್ಯಾಸ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ Vivekanandgouda Patil ಅವರು ಕಾರ್ಯಕ್ರಮಕ್ಕೆ ಇನ್ನೇನು ಆಗಮಿಸಲಿದ್ದಾರೆ. ಅವ್ರಿಗೂ ಸಹ ನಾನು ನಮ್ಮ ಸಂಸ್ಥೆಯ ಪರವಾಗಿ, ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ, ಎಲ್ಲ ನನ್ನ ಪ್ರಶಿಕ್ಷಣಾರ್ಥಿಗಳ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಇಂದಿನ ಕಾರ್ಯಕ್ರಮದ ವಿಶೇಷ ಉಪನ್ಯಾಸವನ್ನು ನೀಡೋದಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ಚನ್ನವೀರ ಸ್ವಾಮಿ ಹಿರೇಮಠ್ ಕಡಣಿ, ಅಧ್ಯಕ್ಷರು, ಕಲಾ ವಿಕಾಸ ಪರಿಷತ್ ಗದಗ್, ಇವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಕಾಲೇಜಿನ ಪರವಾಗಿ, ಸಿಬ್ಬಂದಿ ವರ್ಗದ ಪರವಾಗಿ, ಎಲ್ಲ ಪ್ರಶಿಕ್ಷಣಾರ್ಥಿಗಳ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಶ್ರೀಯುತರಿಗೆ ಡಿ ಎಸ್.
ಗವಾಯಿಗಳವರ ಒಂದು ಆಶೀರ್ವಾದ ತಗೊಳ್ಳಿಕ್ಕೆ ಹೋಗೋ ಸಂದರ್ಭದಲ್ಲಿ ಸದಾ ಪೂಜೆಯಲ್ಲಿ, ಅನುಷ್ಠಾನದಲ್ಲಿ, ಪುಸ್ತಕ ಬರೆಸೋದ್ರಲ್ಲಿ ನಿರತ. ಹಾಗೆ ಅವರು ನಿರತಾಗ ನಾವು ಒಂದು ಅರ್ಥ ಮಾಡ್ಕೋಬೇಕು, ಸಂಘಟನೆ ಒಂದು ಸಂಸ್ಥೆ, ಸಾವಿರಾರು ಅಂಧ ಅನಾಥ ವಿದ್ಯಾರ್ಥಿಗಳ ಸಂಗೀತ ಸೇವೆಯ ಕಾರ್ಯ ನಡಿಬೇಕಾದ್ರೆ ಪೂಜೆ, ಪುನಸ್ಕಾರ, ಅಧ್ಯಯನ, ಅನುಷ್ಠಾನ ಇದು ಒಂದು ಕಡೆ ಆದರೆ ದಿನನಿತ್ಯದ ವ್ಯವಹಾರಗಳನ್ನು ನೋಡ್ಕೊಳ್ಳುವಂತಹ ಒಬ್ಬ ಸಮರ್ಥ ವ್ಯಕ್ತಿಗಳು ಕೂಡ ಬೇಕು. ಅಂದ್ರೆ ಮಾತ್ರ ಸಂಸ್ಥೆ ಸರಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಕಾರ್ಯವನ್ನ ಮಾಡ್ತಾ ಬಂದವರು ಚನ್ನವೀರ್ ಶಾಸ್ತ್ರಿ ಹಿಡಿಕೆಮಠ ಅವರು. ಚನ್ನವೀರ್ ಶಾಸ್ತ್ರಿಗಳು ಹತ್ತೊಂಬತ್ತು ನೂರ ಎರಡರಲ್ಲಿ ಜನಿಸಿದರು. ಮನೆಯಲ್ಲಿ ಅವ್ರದ್ದು ನಾವು ಆಡು ಭಾಷೆಯಲ್ಲಿ ಸ್ವಾಮಿಗಳ ಕುಟುಂಬ ಅಂತೀವಿ. ಹಾಗೆಯೇ ಒಂದು ಶಾಸ್ತ್ರಿಗಳ ಮನೆತನ, ಸ್ವಾಮಿಗಳ ಕುಟುಂಬ ಇರೋದ್ರಿಂದ ಬಾಲ್ಯದಿಂದಲೇ ಒಂದು ಧಾರ್ಮಿಕ ಮನೋಭಾವ ಅವರ ಮನೆಯಲ್ಲಿ. ಮುಂದೆ ಬಹಳ ವಿಶೇಷವಾಗಿ ಅವರು ಗಾನಯೋಗಿ ಪರಮ ಪೂಜ್ಯ ಪಂಡಿತ ಪಂಚಾಕ್ಷರಿ ಗವಾಯಿಗಳವರ ಸಂಪರ್ಕಕ್ಕೆ ಬಂದರು. ಗದಗಿನಲ್ಲಿ ಬಸರಿಗಿಡ, ಅದ್ರ ಬಗ್ಗೆ ನಮ್ಮ ಶಾಸ್ತ್ರಿಗಳು ಮಾತಾಡ್ತಾರೆ ಮುಂದೆ, ಹೀಗಾಗಿ ನಾನು ಬಹಳ ವಿವರಣೆ ಹೋಗೋದಿಲ್ಲ. ಗದಗಿನಲ್ಲಿ ದಾನವೀರ ಬಸರಿಗಿಡದ ವೀರಪ್ಪನವರ ಒಂದು ದಾನ ನೀಡಿದ ನಂತರ ಏನು ವೀರೇಶ್ವರ ಪುಣ್ಯಾಶ್ರಮ, ಮೊದಲದು ಸಂಚಾರಿ ಸಂಗೀತ ಪಾಠಶಾಲೆ ಆಗಿತ್ತು, ಆಮೇಲೆ ಅದು ಒಂದು ಸಂಸ್ಥಾ ರೂಪವನ್ನು ಏನು ಪಡೀತು. ಅವಾಗ ಅವರ ಸಂಪರ್ಕಕ್ಕೆ ಬಂದಂತಹ ಚನ್ನವೀರ ಶಾಸ್ತ್ರಿಗಳು ಯಾವಾಗ ಅವರು ಪೂಜ್ಯರ ಒಂದು ಸಂಪರ್ಕಕ್ಕೆ ಬಂದರು ಅವಾಗ ಅವರು ಬಹಳ ಆತ್ಮೀಯರಾದರು. ಪೂಜ್ಯರಿಗನಿಸ್ತು ಇವ್ರ ಕಡೆ ಏನೋ ಒಂದು ಸಾಮರ್ಥ್ಯ ಇದೆ, ಸಂಘಟನೆಯ ಸಾಮರ್ಥ್ಯ ಇದೆ, ವ್ಯವಸ್ಥಾಪನೆಯ ಸಾಮರ್ಥ್ಯ ಇದೆ. ನಾವು ಇಂಗ್ಲಿಷ್ನಲ್ಲಿ ಮ್ಯಾನೇಜಿಂಗ್ ಕೆಪಾಸಿಟಿ ಅಂತ ಕರಿತಾ ಇದ್ವಿ ನಾವು. ಇದ್ರ ಬಗ್ಗೆ ಇವತ್ತು ಸಾಕಷ್ಟು ದೊಡ್ಡ ದೊಡ್ಡ ನಗರಗಳಲ್ಲಿ, ಮೆಟ್ರೋಸ್ಗಳಲ್ಲಿ ಲಕ್ಷಾನುಗಟ್ಟಲೆ ರೂಪಾಯಿ ಕೊಟ್ಟು ಟ್ರೈನಿಂಗ್ ಅನ್ನು ಪಡ್ಕೋತಾರೆ. ನೋಡ್ರಿ, ಯಾವುದೇ ಟ್ರೈನಿಂಗ್ ಅನ್ನು ಪಡ್ಕೊಳ್ಳಾರ್ದೇ ಕೇವಲ ಧಾರ್ಮಿಕ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಬಂದಿರುವಂತಹ ಚನ್ನವೀರ ಸ್ವಾಮಿಗಳಿರ್ಬೋದು, ಅವ್ರ ನಂತರ ಅವ್ರ ಸುಪುತ್ರರಾದ ಬಸವರಾಜ ಸ್ವಾಮಿ ಹಿಡ್ಕಿಮಠ ಇರ್ಬೋದು, ಇಡೀ ಈ ಒಂದು ಸಂಸ್ಥೆಯನ್ನು ಎಷ್ಟು ಚೆನ್ನಾಗಿ ಅವರು ವ್ಯವಸ್ಥಾಪನೆ ಮಾಡಿಕೊಂಡು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತ ಹೇಳೋದು ಅನಿಸ್ತದೆ.
ದೊಡ್ಡದಾಗಿರ್ತಕ್ಕಂಥ ಸಂಗೀತ ಕ್ಷೇತ್ರಕ್ಕೆ ದೊಡ್ಡದಾಗಿರ್ತಕ್ಕಂಥ ಸೇವೆ ನಡೆದಿದ್ದು ಪ್ರಪಂಚದ ಬೇರೆ ಯಾವ ಮೂಲೆಯಲ್ಲಿ ನೋಡಲಿಕ್ಕೆ ಸಿಗಲ್ಲ ಅಂತ ಅಂದರೆ ಅದು ಅತಿಶಯೋಕ್ತಿ ಅಲ್ಲ. ಅಂಥ ಒಂದು ಸೇವೆ ಶ್ರೀ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ನಡೆದಿದೆ ಅನ್ನತಕ್ಕಂಥದ್ದೇ ನಾವು ಒಂದು ಆಶ್ಚರ್ಯ ಕಣ್ಣುಗಳಿಂದ ನೋಡ್ತಕ್ಕಂಥದ್ದಾಗಿದೆ. ವೀರೇಶ್ವರ ಪುಣ್ಯಾಶ್ರಮ ಸಂಗೀತ ಮಾತ್ರ ಅಲ್ಲ, ಒಂದು ಸಣ್ಣ ಒಂದೆರಡು ಲೈನ್ನಲ್ಲಿ ಹೇಳಿದರು ನಮ್ಮ ದರ್ಪರ್ಸನ್ ಪಾಟೀಲ್ರು. ಸಂಗೀತ ಅಷ್ಟೇ ಅಲ್ಲ, ಶಾಸ್ತ್ರ, ಪುರಾಣ, ಪ್ರವಚನ, ಸಾಹಿತ್ಯ, ಆಮೇಲೆ ರಂಗಭೂಮಿ, ಸಾಮಾಜಿಕ ಮತ್ತು ಧಾರ್ಮಿಕ ಅಂಗವಿಕಲರ ಸೇವೆ ಬಹುಮುಖವಾಗಿರ್ತಕ್ಕಂಥದ್ದು, ಅದಕ್ಕೆ ಮಿತಿ ಇಲ್ಲ. ಇಂಥದ್ದೇ ಒಂದು ಸ್ಪೆಸಿಫಿಕ್ ಆಗಿ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಹೇಳಲಿಕ್ಕೆ ಆಗದೇ ಇರತಕ್ಕಂಥ ಒಂದು ಸೇವೆಯನ್ನು ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಮಾಡುತ್ತಾ ಬಂದಿದೆ. ಈ ವೀರೇಶ್ವರ ಪುಣ್ಯಾಶ್ರಮದ ಒಂದು ಮೂಲದಲ್ಲಿ ಇದು ಹಾನಗಲ್ ಕುಮಾರಸ್ವಾಮಿಗಳವರು ಗುರುಬಸಯ್ಯ ಮತ್ತು ಗದಿಗೆಯ್ಯ ಅಂತಕ್ಕಂಥ ಅಂಧ ಮಕ್ಕಳನ್ನ ಕಾಡಶೆಟ್ಟಿಹಳ್ಳಿ ಚರಂತಿಯ ಮಠ ಅಲ್ಲಿ ಹುಟ್ಟಿರ್ತಕ್ಕಂಥ ಎರಡು ಮಕ್ಕಳು, ಕಣ್ಣಿಲ್ಲದ ಮಕ್ಕಳು, ಒಂದು ಅಂಧ ಮಕ್ಕಳು ಚರಂತಿಯ ಗದಿಗೆಯ್ಯ ಮತ್ತು ಗುರುಬಸಯ್ಯ.
ಒಬ್ಬ ಸ್ವಾಮಿ ಭಿಕ್ಷಾ ಬೇಡುವುದು, ದುಡ್ಡು ಬೇಡ್ತಾರೆ ಮಠಕ್ಕೆ, ದವಸ ಧಾನ್ಯಗಳನ್ನು ಬೇಡಬಹುದು, ಕಟ್ಟಡಗಳಿಗೆ ದಾನಿಗಳನ್ನು ಏನೆಲ್ಲ ಕೇಳ್ಬೋದು. ಆದ್ರೆ ಕುಮಾರಸ್ವಾಮಿಗಳು ಅದು ಯಾವ ದಿವ್ಯ ದೃಷ್ಟಿಯಿಂದ ನೋಡಿದರೋ ಗೊತ್ತಿಲ್ಲ, ಎಲ್ಲ ಭಿಕ್ಷೆಗಳ ಜೊತೆಗೆ ಇದೊಂದು ವಿಶೇಷವಾಗಿರ್ತಕ್ಕಂಥ ಭಿಕ್ಷೆಯನ್ನು ಪಡೆದುಕೊಳ್ತಾರೆ. ಅದು ಗದಿಗೆಯನ್ನ ಮತ್ತು ಗುರುಬಸಯ್ಯನನ್ನ. ನನ್ನ ಜೋಳಿಗೆ ಹಾಕ್ಬಿಡ್ರಪ್ಪ, ಇವ್ರು ನಾನು ತಗೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿ ತಂದೆ ತಾಯಿಗಳಿಗೆ ಒಪ್ಪಿಸಿ ಅವ್ರನ್ನ ಕರೆದುಕೊಂಡು ಬರ್ತಾರೆ. ಹಾನಗಲ್ ಕುಮಾರ ಶಿವಯೋಗಿಗಳು ಕರೆದುಕೊಂಡು ಬಂದು ಅವರಿಗೆ ಆಗಿನ ಕಾಲದಲ್ಲಿ ಕರ್ನಾಟಕಿ ಸಂಗೀತ, ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಸಂಗೀತ ಇಲ್ಲದ ಸಂದರ್ಭ, ಹೆಸರೇ ಕರ್ನಾಟಕ ಸಂಗೀತ. ಕರ್ನಾಟಕದ ಸಂಗೀತದ ಪಿತಾಮಹ ನಮ್ಮ ಪುರಂದಾಸರು ಅಂತ ಹೇಳ್ತಾರೆ. ನಾವಿಲ್ಲಿ ಮನೆ ಮನೆಯಲ್ಲಿ ಕರ್ನಾಟಕ ಸಂಗೀತ ಮಾತ್ರ ಇತ್ತು, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಇರಲಿಲ್ಲ. ಅಂಥ ಸಂದರ್ಭದೊಳಗ ಇವರಿಗೆ ಕರ್ನಾಟಕದ ಸಂಗೀತವನ್ನು ಅಭ್ಯಾಸ ಮಾಡಿಸ್ತಾರೆ. ಈ ಒಟ್ಟುಗಳಿಗೆ ಅಂದ್ರೆ ಶಿವಯೋಗ ಮಂದಿರದ ಒಟ್ಟುಗಳನ್ನು ಮಾಡಿಕೊಡ್ತಾರೆ. ಈ ಅವಕಾಶವನ್ನ ಮಾಡಿಕೊಟ್ಟ ನಂತರ ಸುಮಾರು ಪಂಚಾಕ್ಷರಿ ಗವಾಯಿಗಳು ಬಹಳ ವರ್ಷ ಇರಲಿಲ್ಲ. ನಲವತ್ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ನಲವತ್ನಾಲ್ಕು ಜೂನ್ ಹನ್ನೊಂದನೇ ತಾರೀಕು ಪಂಚಾಕ್ಷರಿ ಗವಾಯಿಗಳವರು ಲಿಂಗೈಕ್ಯರಾಗ್ತಾರೆ. ನಮ್ಮ ಹೊಲದಾಗ ಪಂಚಾಕ್ಷರ ಗವಾಯಿಗಳವರನ್ನು ಸಮಾಧಿ ಮಾಡೋಣ ಅಂತ ತಿಳಿದುಕೊಂಡು ದಾನಸೂರ್ ಬಸರಿಗಿಡದ ವೀರಪ್ಪನವರು ಆ ಸಮಾಜಕ್ಕೆ ಒಪ್ಪಿಸಿ ಪಂಚಾಕ್ಷರಿ ಗವಾಯಿಗಳವರು ಪಾರ್ಥಿವ ಶರೀರವನ್ನ ಎಲ್ಲಿ ಏನು ಮಠ ಐತಿ ಅಲ್ಲಿಗೆ ತಂದು ಸಮಾಧಿಯನ್ನು ಮಾಡ್ತಾರೆ. ಗವಾಯಿಗಳವರ ಕೊನೆಯ ದಿನಗಳವರೆಗೆ ಪುಟ್ಟರಾಜ ಗವಾಯಿಗಳವರು ಇವ್ರ ಹತ್ರ ಇರ್ತಿರ್ಲಿಲ್ಲ. ಯಾಕಂದ್ರೆ ವೀರೇಶ್ವರ ಪುಣ್ಯಾಶ್ರಮ ಅಂದ್ರೆ ಈಗ ಸಂಚಾರಿ ಸಂಗೀತ ಪಾಠಶಾಲೆ ನಡೆಸುವ ಹೊಣೆಗಾರಿಕೆ ಪುಟ್ಟರಾಜ ಗವಾಯಿ ಮೇಲಿತ್ತು. ಅದನ್ನು ಯಾವ ರೀತಿಯಾಗಿ ನಡೆಸಬೇಕು ಅನ್ನೋದು, ಹೀಗಾಗಿ ಅವರು ನಾಟಕ ಕಂಪನಿಯನ್ನು ಪರ್ಮಿಷನ್ ತಗೊಂಡು ನಾಟಕ ಕಂಪನಿ ಮಾಡಿ ಊರು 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 ಎಲ್ಲ ತಿರುಗ್ತಾ ಇದ್ರಲ್ಲ. ಕೊನೆಯ ಗಳಿಗೆಯ ಸಂದರ್ಭದೊಳಗೆ ಪಂಚ ಲಿಂಗೈಕ್ಯರಾಗುವ ಕೊನೆಯ ಹೇಳಿದ್ರು, ಇನ್ನು ಏನೋ ಪ್ರಾಣ ಹೋಗ್ತದೆ ಅವಾಗ ಕರ್ಕೊಂಬರ್ರಿ ಅನ್ನುವಂಥ ಸ್ಥಿತಿಯಲ್ಲಿ ಬಂದಾಗ ಪುಟ್ಟರಾಜ ಗವಾಯಿಗಳು ಅನಿವಾರ್ಯವಾಗಿ ಬಂದಂದಾಗ ಅವ್ರ ಒಮ್ಮೆ ಮೇಲೆ ಗುರುಗಳನ್ನು ಕಳೆದುಕೊಂಡು ಆ, ಆಕಾಶವೇ ತಲೆ ಮೇಲೆ ಬಿದ್ದಂಗಾದಾಗ ನಿಸ್ಸಹಾಯಕರಾಗಿ ಕುಳಿತುಕೊಂಡಿರ್ತಕ್ಕಂಥ ಸಂದರ್ಭದೊಳಗೆ ಬಸರಿಗಿಡದ ವೀರಪ್ಪನವರು, ಇನ್ನ ನೀವು ಎಲ್ಲಿ ಹೋಗ್ಬೇಡ್ರಿ, ಈ ಗದ್ದಿಗೆ ಕಟ್ಟಿವಲ್ಲ, ಇದಕ್ಕೆ ಎಷ್ಟು ಬೇಕು ಹೊಲ ನಿಮಗೆ ಕೊಟ್ಟು ಬಿಡ್ತೀವಿ, ಇಲ್ಲೇ ಒಂದು ಶ ಆಶ್ರಮವನ್ನ ನೀವು ಪ್ರಾರಂಭ ಮಾಡಿ ಶಾಶ್ವತವಾಗಿ ಇಲ್ಲೇ ಉಳಿಯಿರಿ ಅಂತ ತಿಳಿದುಕೊಂಡು ವೀರೇಶ್ವರ ಪುಣ್ಯಾಶ್ರಮ ಶಾಶ್ವತವಾಗಿ ಉಳಿಲಿಕ್ಕೆ ಕಾರಣೀಭೂತನಾಗಿರ್ತಕ್ಕಂಥವನು ಬಸರಿಗಿಡದ ವೀರಪ್ಪ.
ಅದಕ್ಕಾಗಿ ಅದನ್ನ ವೀರೇಶ್ವರ ಪುಣ್ಯಾಶ್ರಮ ಅಂತ ತಿಳ್ಕೊಂಡು ಹೆಸರನ್ನು ಇಡ್ತಾರೆ. ಇದನ್ನ ಬೇರೆ ಬೇರೆ ರೀತಿಯಾಗಿಯೂ ಕೂಡ ಹೇಳ್ತಾರೆ. ಆದ್ರೆ ಒಂದು ತೋಂಟದಾರ್ಯ ಜಗದ್ಗುರುಗಳು ಹೇಳಿರ್ತಕ್ಕಂಥ ಪಂಚಾಕ್ಷರ ಗವಾಯಿಗಳು ಹೇಳಿದ್ರಂತೆ, ನೀನು ಏನೂ ಕೊಡೋದು ಬೇಡ, ಚಿಂತೆ ಮಾಡಬೇಡ, ನಾನು ಹ್ಯಾಂಗೆ ಜಾತಿ ವಿಜಾತಿ ಎನ್ನದೆ ಉಚಿತವಾಗಿ ವಿದ್ಯೆಯನ್ನ ದಾರಿ ಎರೆದಿದ್ದೇನೋ ಆ ರೀತಿಯಾಗಿ ನೀನು ವಿದ್ಯೆಯನ್ನು ದಾರಿ ಎರೆದಿದ್ದಾದ್ರೆ ಅದೇ ನನಗೆ ಬರಬೇಕಂತ ಗುರುದಕ್ಷಿಣೆ ಅಂತಕ್ಕಂಥ ಮಾತನ್ನು ಹೇಳಿದರು. ಇವತ್ತು ಪಂಚಾಕ್ಷರಿ ಗವಾಯಿಗಳವರ ನಂತರ ಪುಟ್ಟರಾಜ ಗವಾಯಿಗಳು ವೀರೇಶ್ವರ ಪುಣ್ಯಾಶ್ರಮದ ಒಂದು ಚಾನೆಲ್ ನಲ್ಲಿ ಎಷ್ಟು ಜನ ಶಿಷ್ಯರನ್ನು ತಯಾರು ಮಾಡಿದ್ರು, ಅದರ ಅದರ ಒಂದು ಅರ್ಧನೋ ಒಂದು ಮುಕ್ಕಾಲು ಭಾಗವನ್ನು ಬಸವರಾಜ ರಾಜಗುರು ಶಿಷ್ಯರನ್ನು ಹುಟ್ಟು ಹಾಕಿದ್ರು ಉಚಿತವಾಗಿ. ಅವರು ತಮ್ಮ ಮನೆಯೊಳಗನೆ, ನಿಮ್ಗೆ ಗೊತ್ತಿರ್ಲಿ, ಅವರು ಸ್ವತಃ ಅವರು ಮದುವೆ ಆಗಿದ್ರು ಕೂಡ ತಮ್ಮ ಅಡಿಗೆ ತಾವೇ ಮಾಡ್ಕೊಳ್ತಾ ಇದ್ರು ರಾಜಗುರುಗಳು. ಅಜ್ಜರ ಆ ಪ್ರಪಂಚ ಒಬ್ರು ಅನ್ನೋದನ್ನು ಬಿಟ್ಟರೆ ಅವರಲ್ಲಿ ಏನು ವ್ಯತ್ಯಾಸ ಇರಲಿಲ್ಲ. ಅವರು ಉಚಿತವಾಗಿ ಶಿಕ್ಷಣ ಕೊಡುವ ಮೂಲಕ ನೀವೆಲ್ಲ ಒಂದು ಈಗೇನು ನಮ್ಮ ಯೂನಿವರ್ಸಿಟಿ ಒಳಗ ದೊಡ್ಡ ದೊಡ್ಡ ಕಲಾವಿದರೆಲ್ಲ ನೋಡ್ತೀವಿ ನಾವು, ಗಣಪತಿ ಭಟ್ರನ್ನ, ಸೀತಾರಾಮ್ ಹೆಗಡೆ, ಶಾಂತಾರಾಮ್ ಹೆಗಡೆಯವರನ್ನ, ಶ್ರೀಪಾದ್ ಹೆಗಡೆಯವರನ್ನ, ಸಂಗೀತ ಕಟ್ಟಿಯವರನ್ನ, ಇವರೆಲ್ಲ ನಮ್ಮ ಬಸವರಾಜ ರಾಜಗುರುಗಳ ಪರಂಪರೆ. ಅಂದ್ರೆ ನಮ್ಮ ಎರಡನೇ ಜನರೇಷನ್ ಅವ್ರಿಗೆ ನೋಡಿ, ನೀವೆಲ್ಲ ಫೋಟೋ ನೋಡ್ತೀರಲ್ಲ, ಅದು ಸುಮ್ಮನೆ ಇಟ್ಕೊಂಡು ಕುಂತು ಶೋಕಿ ತೆಗೆಸಿದ್ದಲ್ಲ, ನುಡಿಸ್ತಾ ಇದೆ. ಇದು ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ಹಾರ್ಮೋನಿಯಮ ನುಡಿಸಿದ್ರೆ ಸಾಕು, ಇಡೀ ಪ್ರಪಂಚದೊಳಗೆ ಮತ್ತೊಬ್ರು ಹಾರ್ಮೋನಿಯಮ ನುಡಿಸಿದ ವ್ಯಕ್ತಿಯನ್ನ ನಾವು ನೋಡಿಲ್ಲ. ಅಂಥ ವ್ಯಕ್ತಿ ನಮ್ಮ ಅಜ್ಜವರಾಗಿದ್ರು. ಬಿಸ್ಮಿಲ್ಲಾ ಖಾನ್ ಅವರು ವೀರೇಶ್ವರ ಪುಣ್ಯಾಶ್ರಮಕ್ಕೊಂದು ಸಂದರ್ಶನ ಮಾಡ್ತಾರ ಅವರು. ಬಿ ಡಿ ಭಜಂತ್ರಿ ಅಂತ ಒಬ್ರು ಇದ್ರು ನಮ್ಮಲ್ಲಿ, ನಮ್ಮ ಶಿಷ್ಯರೊಳಗ ಬಿ ಡಿ ಭಜಂತ್ರಿ. ಬಿಸ್ಮಿಲ್ಲಾ ಖಾನರು ಇವರು ಶಹನಾಯಿ ವಾದನ ನೋಡಿ ಕೇಳಿ ಕರೆದು ಮಾತನಾಡಿಸ್ತಾರೆ, ನಿಮ್ಮ ಗುರು ಯಾರು ಅಂತ. ಯಾರಿಗೆ? ಬಿ ಡಿ ಭಜಂತ್ರಿ ಅವರಿಗೆ. ಆ ಬಿ ಡಿ ಭಜಂತ್ರಿ ಅವರು ನಮ್ಮ ಗುರುಗಳು ಯಾರು ಅಂದ್ರೆ ಪುಟ್ಟರಾಜ ಕವಿ ಗವಾಯಿಗಳು ಅಂತ ಹೇಳ್ತಾರ ಅವ್ರು. ಅವ್ರು ಏನು ಅವರಿಗೆ ಆಶ್ಚರ್ಯ, ಅವ್ರು ಹೇಳಿದ್ರೆ ಏನ್ ಮಾಡ್ತಾರ, ಹೇಗಿದ್ದಾರೆ, ಏನು ಅವ್ರು ಕಣ್ಣಿಲ್ಲದವರು, ವೋಕಲ್ ಅದ ಅವ್ರದ್ದು. ದಕ್ಷಿಣಾದಿ ಮತ್ತು ಕರ್ನಾಟಕ ಮತ್ತು ಹಿಂದೂಸ್ತಾನಿ ಎರಡೂ ಇವ್ರು ಅಭ್ಯಾಸ ಮಾಡಿದ್ರು, ವೋಕಲ್ ಇದ್ದಾರೆ. ಮತ್ ನಿನಗೆ ಹ್ಯಾಂಗ ಹೇಳ್ತಾರ ಅಂತ ಅದು ಆಶ್ಚರ್ಯ ಆಗಿ ಬಿ ಡಿ ಭಜಂತ್ರಿಯವರ ಶಹನಾಯಿ ವಾದನವನ್ನ ಕೇಳಿ ಪಂಚಾಕ್ಷ ಪುಟ್ಟರಾಜ ಗವಾಯಿ ಅವರನ್ನು ನೋಡ್ಬೇಕು ಅಂತ ಆಸೆಯಾಗಿ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಬಂದು ಪುಟ್ಟರಾಜ ಗವಾಯಿಗಳವರಿಗೆ ಸಂದರ್ಶನ ಮಾಡಿರ್ತಕ್ಕಂಥ ಇತಿಹಾಸ ಶ್ರೀ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಸಂಗೀತದ ಕೊಡುಗೆಯೇ ಇದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕು.
ಸಂಗೀತ ಪಾಠಶಾಲೆ, ನಾಟ್ಯ ಸಂಘ, ಶ್ರೀ ವೀರೇಶ್ವರ ಪುಣ್ಯಾಶ್ರಮವನ್ನು ಕಟ್ಟಿ ಬೆಳೆಸುವಲ್ಲಿ ಚನ್ನವೀರಶಾಸ್ತ್ರಿ ಇಡಕಿಮಠರವರ ಪಾತ್ರ ಸ್ಮರಣೀಯ ಎಂಬುವಂತ ಮುಂತಾದ ವಿಚಾರಗಳನ್ನ ನಮ್ಮ ನಡುವೆ ಹಂಚಿ ಹಂಚಿಕೊಟ್ಟ ಹಂಚಿಕೊಂಡಂತ ಶ್ರೀ ಚನ್ನವೀರ ಸ್ವಾಮಿ ಹಿರೇಮಠ್ ಅಧ್ಯಕ್ಷರು, ಕಲಾ ವಿಕಾಸ ಪರಿಷತ್ತು ಗದಗ್ ಇವರಿಗೆ ಹೃದಯ ತುಂಬಿ ಧನ್ಯವಾದಗಳು. ಈಗ.
ಇರ್ತೀವಿ, ಆದ್ರೆ ಅವರ ಹಿನ್ನೆಲೆ ಗೊತ್ತಿರಲ್ಲ. ಈ ಉದಾಹರಣೆಗೆ ಎಷ್ಟೋ ಜನರಿಗೆ ನಮ್ಮ ಊರಿನ ಹಿನ್ನೆಲೆಯನ್ನು ಗೊತ್ತಿಲ್ಲ, ನಮ್ಮ ಊರಿಗೆ ಯಾಕೆ ಈ ಹೆಸರು ಬಂತು ಅನ್ನೋದು ಗೊತ್ತಿರಲ್ಲ ಬಹಳ ಜನರಿಗೆ. ನಮ್ಮೂರಿನಲ್ಲಿರ್ತಕ್ಕಂಥ ಹೆಸರಾಂತ ವ್ಯಕ್ತಿಗಳು ಯಾರದಾರ ಅನ್ನೋದು ಗೊತ್ತಾಗಲ್ಲ. ಅವ ಬಹಳ ಗೊತ್ತಾಗಲ್ಲ, ಓ ಇವ್ರು ನಮ್ಮೂರಿನವ್ರನ್ನ ಅಂತ ಹೇಳಿ ಒಮ್ಮೊಮ್ಮೆ ಅನಿಸ್ತದೆ. ಹಾಗೆಯೇ ಯಾವ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಅಧ್ಯಯನವನ್ನು ಮಾಡ್ತಾ ಇದೀವಿ, ಅದರ ಇತಿಹಾಸ ಏನು, ಅದರ ಪರಂಪರೆ ಏನು ಅನ್ನೋದ್ರ ಬಗ್ಗೆ ಒಂದು ಅರ್ಥ ಮಾಡ್ಕೊಳ್ತಕ್ಕಂಥ ಸಂದರ್ಭ. ಅದರ ಜೊತೆಗೆ ಚನ್ನವೀರ ಶಾಸ್ತ್ರಿಗಳು ಹೇಗೆ ತಮ್ಮ ಬದುಕನ್ನ ಈ ಒಂದು ಪುಣ್ಯಾಶ್ರಮದ ಹಿನ್ನೆಲೆ ಒಳಗೆ ಕಟ್ಟಿಕೊಡ್ಲಿಕ್ಕೆ ಅವರು ತಮ್ಮ ಜೀವನವನ್ನ ಸಮರ್ಪಣೆ ಮಾಡಿದ್ರು ಅಂತಕ್ಕಂಥ ಹಿನ್ನೆಲೆ ಇರ್ಬೋದು. ಅದರ ಜೊತೆಗೆ ಬಹಳ ವಿಶೇಷವಾಗಿ ಸಂಗೀತದ ಈ ಕ್ಷೇತ್ರಕ್ಕೆ ಈ ಒಂದು ಗವಾಯಿಗಳ ಮಠ ವೀರೇಶ್ವರ ಪುಣ್ಯಾಶ್ರಮ ಹೇಗೆ ಅದು ಕೊಡುಗೆಯನ್ನು ಕೊಡ್ತು ಅಂತಕ್ಕಂಥದ್ದು ನೋಡಿ, ಬಹಳ ಗಮನಿಸ್ಬೇಕು ನೀವು ಈ ಸಂಗತಿ. ಮನುಷ್ಯನಿಗೆ ಕೊರತೆಗಳಿರ್ತಾವ, ಬಹಳ ಮುಖ್ಯವಾಗಿ ಬೇರೆ ಬೇರೆ ಕೊರತೆಗಳದಾವ ನಮ್ಮಲ್ಲಿ. ಕೊರತೆಗಳು ಇಲ್ಲದೆ ಇರ್ತಕ್ಕಂಥವ್ರು ಯಾರೂ ಇಲ್ಲ. ಎಲ್ಲರೂ ಪಂಚಾಕ್ಷರಿ ಗವಾಯಿಗಳ ಮಠದಿಂದ, ಪುಟ್ಟರಾಜ ಗವಾಯಿಗಳ ಮಠದಿಂದ ಕಲಿಯೋದು ಏನಪ್ಪಾ ಅಂದ್ರೆ ಸಂಗೀತ ಅಷ್ಟ ಅಲ್ಲ, ನಮ್ಮ ಕೊರತೆಗಳಿರ್ತಾವ ಬಹಳ ಜನರಿಗೆ. ಆ ಕೊರತೆಗಳನ್ನು ಮೀರಿ ನಾವು ಹೇಗೆ ಈ ಸಮಾಜದೊಳಗೆ ನಮ್ಮನ್ನ ನಾವು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ನಮಗೊಂದು ಮಾದರಿಯಾಗಿರ್ತಕ್ಕಂಥ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ವೀರೇಶ್ವರ ಪುಣ್ಯಾಶ್ರಮ. ಆ ಹಿನ್ನೆಲೆ ಒಳಗೆ ಬರೀ ಸಂಗೀತ ಅಷ್ಟೇ ಅಲ್ಲ, ರಂಗಭೂಮಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಪಂಚಾಕ್ಷರಿ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು ನಾಟಕ ಮಂಡಳಿಯನ್ನ ಮಾಡಿ ನಾಟಕಗಳನ್ನ ಆಡಿದರು. ಅದರಿಂದ ಬಂದಿರತಕ್ಕಂಥ ಹಣವನ್ನ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಬೆಳೆಸಿದ್ರು. ಗಡಿನೊಳಗೆ ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಅದು ಸುಮಾರು ವರ್ಷಗಳ ಕಾಲ ನಡೀತದೆ, ನಿರಂತರವಾಗಿ ವರ್ಷಗಳಲ್ಲಿ ನಡೀತ ಒಂದು ನಾಟಕ. ಆ ನಾಟಕದೊಳಗೆ ಈ ಪುಟ್ಟರಾಜ ಗವಾಯಿಗಳು ಅದರ ನೇತೃತ್ವವನ್ನು ವಹಿಸಿಕೊಂಡು ಆ ಒಂದು ನಾಟಕ ಕಂಪನಿಯನ್ನು ಅವರು ನಡೆಸಿದ್ರು. ಹೀಗೆ ಸಂಗೀತ ಇರ್ಬೋದು, ಸಾಹಿತ್ಯ ಇರ್ಬೋದು, ರಂಗಭೂಮಿ ಇರ್ಬೋದು, ಇದಕ್ಕೊಂದು ವಿಶಿಷ್ಟವಾಗಿರ್ತಕ್ಕಂಥ ಪರಂಪರೆಯನ್ನ, ವಿಶಿಷ್ಟವಾಗಿರ್ತಕ್ಕಂಥ ಇತಿಹಾಸವನ್ನ ನಿರ್ಮಿಸ್ತಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ವೀರೇಶ್ವರ ಪುಣ್ಯಾಶ್ರಮ. ಆ ಹಿನ್ನೆಲೆ ಒಳಗೆ ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು, ಬಸರಿಗಡ್ಡ ವೀರಪ್ಪನವರು, ಅದಕ್ಕೆ ಹಿನ್ನೆಲೆಯಾಗಿ ನಿಂತಿರ್ತಕ್ಕಂಥ ಅನೇಕ ಜನರನ್ನ ನಾವು ಸ್ಮರಣೆ ಮಾಡ್ಕೊಳ್ಳೋದು ಯಾಕಪ್ಪ ಅಂದ್ರೆ ಅವರ ಹಾದಿಯಲ್ಲಿ ನಮ್ಮ ಬದುಕು ಕೂಡ ಸಾಗ್ಬೇಕು. ಯಾಕಂದ್ರೆ ಮನುಷ್ಯ ಕೇವಲ ತಮ್ಮ ಮನೆಗಷ್ಟೇ ಸೀಮಿತ ಆಗ್ಬಾರ್ದು, ಸಮಾಜಕ್ಕೆ ಸೀಮಿತ ಆಗ್ಬೇಕಂದ್ರೆ ನಮ್ಮ ಬದುಕನ್ನ ಸಮಾಜಕ್ಕೆ ಅರ್ಪಿಸ್ಬೇಕು. ಅದಕ್ಕೆ ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳ್ತಾರೆ. ಉಪಶ ಉಪನಿಷತ್ತಿನೊಳಗೆ ಒಂದು ಮಾತು ಬರ್ತದೆ. ಅಂದ್ರೆ ಈ ಶರೀರ ಇರೋದು ಎದಕ್ಕಂದ್ರೆ ಇನ್ನೊಬ್ಬರಿಗೆ ಉಪಕಾರ ಮಾಡ್ಲಿಕ್ಕೆ ಅಂತೇಳಿ. ಅದಕ್ಕೆ ಗಿಡದ ಉದಾಹರಣೆಯನ್ನು ಕೊಡ್ತಾರೆ. ಗಿಡ ಏನ್ ಮಾಡ್ತತಿ ಅಂದ್ರೆ ಎಲ್ಲೆಲ್ಲಿದ್ದರೂ ಅದು ಏನ್ ಮಾಡ್ತತಿ ಅಂದ್ರೆ ನೀರನ್ನ ಸಂಗ್ರಹಿಸ್ತತಿ, ತನ್ನ ಬೇಕಾಗಿರ್ತಕ್ಕಂಥ ಗೊಬ್ಬರವನ್ನ ಸಂಗ್ರಹಿಸ್ತತಿ, ತನ್ನ ಎಲೆಗಳಲ್ಲಿ ಅಡಿಗೆಯನ್ನ ತಯಾರು ಮಾಡ್ತತಿ. ಆದ್ರ ಅದರಿಂದ ಬರ್ತಕ್ಕಂಥ ಹಣ್ಣನ್ನ ಇತರರಿಗೆ ಕೊಡ್ತತಿ, ಅದರಿಂದ ಬರ್ತಕ್ಕಂಥ ನೆರಳನ್ನ ಇತರರಿಗೆ ಕೊಡ್ತತಿ, ಅದರಿಂದ ಬರ್ತಕ್ಕಂಥ ಏನು ಕಟ್ಟಿಗೆ ಇದೆ ಮತ್ತೊಂದಿದೆ ಅದು ಮತ್ತೊಬ್ಬರಿಗೆ ಕೊಡ್ತೈತಿ. ಅದು ತಾನಲ್ಲ, ತನಗ ಭೂಮಿಯಲ್ಲಿ ಇರ್ತಕ್ಕಂಥದ್ದನ್ನೆಲ್ಲ ಸ್ರವಿಸಿಕೊಂಡು ಅಡಿಗೆ ತಯಾರು ಮಾಡಿಕೊಂಡು ಅದರಿಂದ ಬರ್ತಕ್ಕಂಥ ಪ್ರತಿಫಲವನ್ನು ಇನ್ನೊಬ್ಬರಿಗೆ ಕೊಡ್ತದೆ. ಹೀಗೆ ನಮ್ಮ ಬದುಕು ಗಿಡದ ರೀತಿಯೊಳಗಿರ್ಬೇಕು, ನಮ್ಮ ಬದುಕು ನದಿಯ ರೀತಿಯಲ್ಲಿ ಇರಬೇಕು ಅಂದಾಗ ನಾವು ಸಮಾಜಕ್ಕೆ ಏನಾಗ್ಲಿಕ್ಕೆ ಸಾಧ್ಯ ಐತಿ ಅಂದ್ರೆ ನಾವು ಮಾದರಿ ಆಗ್ಲಿಕ್ಕೆ ಸಾಧ್ಯ ಐತಿ. ಆ ಹಿನ್ನೆಲೆ ಒಳಗೆ ಆ ವೀರೇಶ್ವರ ಪುಣ್ಯಾಶ್ರಮ ನಮ್ಮ ಬದುಕನ್ನು ಹೇಗೆ ಕಟ್ಕೊಳ್ಬೇಕು, ವ್ಯಕ್ತಿ ಹೇಗಿರಬೇಕು, ಹೇಗೆ ಉನ್ನತಿಯನ್ನು ಸಾಧಿಸಬೇಕು ಅನ್ನೋ ಹಿನ್ನೆಲೆ ಒಳಗೆ ಬಹಳ ವಿಶಿಷ್ಟವಾಗಿ ಮಾದರಿಯಾಗಿ ನಿಲ್ತಕ್ಕಂಥ ಈ ಸಂಸ್ಥೆ, ಈ ಸಂಸ್ಥೆಯ ಬೆಳವಣಿಗೆಗೆ ಚನ್ನವೀರ ಸ್ವಾಮಿ ಹಿಡ್ಕಿಮಠ ಅವರು ಇರ್ಬೋದು, ಬಸವರಾಜ ಸ್ವಾಮಿ ಹಿಡ್ಕಿಮಠ ಅವರು ಇರ್ಬೋದು, ನಮ್ಮ ಪಂಚಾಕ್ಷರಯ್ಯ ಹಿಡ್ಕಿಮಠ ಅವರು ಇರ್ಬೋದು, ಹೀಗೆ ಅವರ ಮನೆತನದ ಪರಂಪರೆ ಈ ಒಂದು ಆ ಪುಣ್ಯಾಶ್ರಮವನ್ನು ಕಟ್ಟಿಕೊಡುವ ಹಿನ್ನೆಲೆ ಒಳಗೆ ಕೆಲಸ ಮಾಡಿದ್ರೆ ಅದಕ್ಕೊಂದು ಮಾದರಿಯಾಗಿರ್ತಕ್ಕಂಥ ರೀತಿ ಒಳಗೆ ಕಾರ್ಯ ಮಾಡಿರ್ತಕ್ಕಂಥವ್ರು ಪಂಡಿತ್ ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು. ಹೀಗೆ ಅವರನ್ನ ಸದಾ ಸ್ಮರಣೆ ಮಾಡಿಕೊಳ್ಳುವ ಹಿನ್ನೆಲೆ ಒಳಗೆ ನಮ್ಮ ಬದುಕನ್ನ ಇನ್ನಷ್ಟು ಉತ್ತಮ ಪಡಿಸಿಕೊಳ್ತಕ್ಕಂಥ ಸಂದರ್ಭಕ್ಕೆ ನಾವು ಸಾಕ್ಷಿಯಾಗಿದ್ದೀವಿ. ಆ ಹಿನ್ನೆಲೆ ಒಳಗೆ ಇವತ್ತಿನ ಈ ದತ್ತಿ ಉಪನ್ಯಾಸ ನೆರವೇರಲಿಕ್ಕೆ ನಮಗೆ ಸ್ಥಳಾವಕಾಶವನ್ನು ಕೊಟ್ಟು ಎಂದಿನಂತೆ ನಮ್ಮ ವೀರೇಶ್ ಹಿತ್ತಲಮನಿಯವರು ಕಾಣ್ತಾ ಇಲ್ಲ, ಬಹುಶಃ ಅದಾರ ಇಲ್ಲ ಗೊತ್ತಿಲ್ಲ, ನಾನು ತಡವಾಗಿ ಬಂದೆ. ಅವರು ಫೋನ್ ಮಾಡಿದ್ರೆ ಸಾಕು, ಬಹುಶಃ ಇವತ್ತೇನೋ ಬೇರೆ ನಿಮ್ಗೆ ಕೆಲಸ ಇತ್ತು ಅಂತ ಹೇಳಿದ್ರು ಅವರು. ಆದ್ರೆ ಇವತ್ತ ಆ ಈ ಇವತ್ತಿನ ಕಾರ್ಯಕ್ರಮ ಮಾಡ್ತೀವಿ ಅಂದ್ಕೊಳ್ಳಿ, ಅದು ಎಲ್ಲದನ್ನೂ ಕೂಡ ಮುಂದೂಡಿ ಈ ಕಾರ್ಯಕ್ರಮ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ಇತಿಹಾಸ ಪರಂಪರೆ ಗೊತ್ತಾಗ್ಬೇಕಂತ. ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವರು ಇತಿಹಾಸವನ್ನ ನಿರ್ಮಿಸಲಾರರು ಅಂತೇಳಿ. ಅಂದ್ರೆ ಇತಿಹಾಸ ಗೊತ್ತಿದ್ದಾಗ ಮಾತ್ರ ನಾವು ಇನ್ನೊಂದು ಇತಿಹಾಸಕ್ಕೆ ಕಾರಣೀಕರ್ತರಾಗ್ತೀವಿ. ಹಾಗೆ ಎಲ್ಲಿ ನಾವು ಕಲಿತಾ ಇದ್ದೀವಿ, ಆ ಸ್ಥಳದ ಮಹಿಮೆ ಏನು, ಇದು ಇಷ್ಟು ಬೆಳೀಲಿಕ್ಕೆ ಅದರ ಹಿಂದಿನ ಶಕ್ತಿ ಯಾರು ಅನ್ನೋದ್ರ ಬಗ್ಗೆ ಅರ್ಥ ಮಾಡಿಕೊಳ್ತಕ್ಕಂಥ ಈ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಈ ಕಾಲೇಜಿನ ಪ್ರಾಂಶುಪಾಲರನ್ನ, ಹಾಗೆ ಅದಕ್ಕೆಲ್ಲ ಸಹಕಾರ ನೀಡಿರ್ತಕ್ಕಂಥ ಬೋಧಕ ಸಿಬ್ಬಂದಿಯವ್ರನ್ನ, ಮತ್ತ ಹೇಳೋರದೀವಿ ಕೇಳೋರು ಇಲ್ಲ ಅಂದ್ರೆ ಅದಕ್ಕೆ ತಾವೆಲ್ಲರೂ ಕೂಡ ಇಲ್ಲಿ ಕುತ್ಕೊಂಡು ನಾವ ಏನು ಯಾವ ಪರಿಸರದೊಳಗಿದೀವಿ ಅದನ್ನ ಕೇಳಬೇಕು, ತಿಳ್ಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆಯೊಳಗೆ ಬಹಳ ಉತ್ಸುಕರಾಗಿ ಈ ಅವಧಿಯನ್ನು ಕಳೆದಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಮತ್ತು ಈ ಮಹಾವಿದ್ಯಾಲಯದ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ದತ್ತಿ ಉಪನ್ಯಾಸವನ್ನ ನೀಡಿರ್ತಕ್ಕಂತಹ ಶ್ರೀ ಚನ್ನವೀರ ಸ್ವಾಮಿ ಹಿರೇಮಠ ಕಡಣಿರವರು ನಮ್ಮ ಪರಿಷತ್ತಿನ ಬೆನ್ನೆಲುಬು, ಪರಿಷತ್ತಿನ ಮಾರ್ಗದರ್ಶಿಗಳು ಮತ್ತು ನಮ್ಮೆಲ್ಲರಿಗೆ ಹಿತವನ್ನ ಬಯಸ್ತಕ್ಕಂತಹ ಅಧ್ಯಕ್ಷರು, ಕಲಾ ವಿಕಾಸ್ ಪರಿಷತ್ತಿನ ಹಿರಿಯರಾಗಿರ್ತಕ್ಕಂತಹ ಶ್ರೀ ಕಡಣಿ ಶಾಸ್ತ್ರಿರವರಿಗೆ ಸಾಹಿತ್ಯ ಪರಿಷತ್ತಿನ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.